ಇಂದು ಇಲ್ಲಿ ಸೇರಿರುವ ಎಲ್ಲ ಗೌರವಾನ್ವಿತ ರೈತ ಬಂಧುಗಳೇ, ಸಾವಯವ ಕೃಷಿಯನ್ನು ಬೆಂಬಲಿಸುವ ಗ್ರಾಹಕರೇ ಹಾಗೂ ಸಭೆಗೆ ಆಗಮಿಸಿರುವ ಎಲ್ಲರಿಗೂ ಸಾವಯವ ಕೃಷಿ ಸುಗ್ಗಿ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸಾವಯವ ಕೃಷಿ ಸುಗ್ಗಿ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತಾರು ಈ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀಯುತ ವೆಂಕಟಸ್ವಾಮಿ ರೆಡ್ಡಿ ಅವರು, ಸಾವಯವ ಕೃಷಿಕರು, ಇವರನ್ನ ವೇದಿಕೆಗೆ ಆಹ್ವಾನಿಸುತ್ತಾ ಸ್ವಾಗತವನ್ನ ಬಯಸುತ್ತೇನೆ. ಅತಿಥಿಗಳಾಗಿ ಶ್ರೀಯುತ ಸೋರಪಲ್ಲಿ ಚಂದ್ರಶೇಖರ್ ಅವರು ವೇದಿಕೆಗೆ ಆಗಮಿಸಿ ಆಹ್ವಾನಿಸಿ ಅವರಿಗೂ ಸಹ ಸ್ವಾಗತವನ್ನ ಬಯಸುತ್ತೇನೆ.
ಇವತ್ತು ನಮ್ಮ ಈ ಒಂದು ಸುಗ್ಗಿ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತಾರು ಮೊದಲನೇ ವರ್ಷ. ಇವತ್ತು ನಮಗೆ ಆಸೀನರಾಗಿರ್ತಕ್ಕಂಥ ಮುಖ್ಯ ಅತಿಥಿಗಳು ಮತ್ತೆ ಅಧ್ಯಕ್ಷರು ಇವರ ಕಿರುಪರಿಚಯ ಮಾಡುವಂತಹ ಒಂದು ಸದಾವಕಾಶ ಸಿಕ್ಕಿರೋದು ಸಂತೋಷವಾಗಿದೆ. ಮೊದಲಿಗೆ ನಮ್ಮ ಮುಖ್ಯ ಅತಿಥಿಗಳು ಆದಂತಹ ಚಂದ್ರಶೇಖರ್ ಅವರು, ಇವರು ಜಾನಪದ ಆ, ಸಾಹಿತಿಗಳು ಮತ್ತೆ ಜಾನಪದ ಗಾಯನ ಇದರಲ್ಲಿ ನೈಪುಣ್ಯವನ್ನು ಪಡೆದಿದ್ದಾರೆ. ಇವರು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಸೊರಪಲ್ಲಿಯಲ್ಲಿ ಮುನಿಗಂಗಪ್ಪ ಮತ್ತು ಮೇಲಂ ಮೇಲೂರಮ್ಮನ ನಾಲ್ಕನೇ ಮನಾಗಿ ಮಗನಾಗಿ ಜನ ಜನ್ಮ ತಾಳ್ತಾರೆ. ಮತ್ತೆ ಇವರು ಪದವಿಯನ್ನ ಚಿಂತಾಮಣಿಯಲ್ಲಿ ಮಾಡಿ ಎಂ ಎ ಜ್ಞಾನಭಾರತಿ ಯೂನಿವರ್ಸಿಟಿಯಲ್ಲಿ ಮುಗಿಸ್ತಾರೆ. ಜನಪದ, ಜನಪರ, ಹಸಿರು ಪದ ಕಲಾವಿದರಾಗಿ ದೇಶ, ರಾಜ್ಯ ವೇದಿಕೆಗಳಲ್ಲಿ ತಮ್ಮ ಕಾರ್ಯಕ್ರಮಗಳನ್ನ ಕೊಡ್ತಾ ಬರ್ತಿದ್ದಾರೆ. ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅಕ್ಕಡಿ ಸಾಲಿನಲ್ಲಿ ಅರಿವಿನ ತತ್ವ ತತ್ವವಿದೆ. ಈ ತರ ನೂರು ಅಧಿಕ ಹಾಡುಗಳಿಗೂ ಇವರು ರಾಗ ಸಂಯೋಜನೆ ಮಾಡಿರುತ್ತಾರೆ. ಬೇರು ಬೆವರು ಎಂಬ ಕಲಾ ಬಳಗವನ್ನು ಸ್ಥಾಪಿಸಿ ಅನೇಕ ಯುವ ಕಲಾವಿದರಿಗೆ ವಿವಿಧ ವೇದಿಕೆಗಳಲ್ಲಿ ಅವಕಾಶವನ್ನು ಕಲ್ಪಿಸಿಕೊಂಡು ಬಂದಿದ್ದಾರೆ. ಜೊತೆಗೆ ಇವರು ಹಸಿರು ಪದ ಎಂಬ ಹೊಸದಾದ ಪ್ರಕಾರವನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ಜೋಡಿಸುವ ಕಾರ್ಯಕ್ರಮದಲ್ಲಿ ಕೂಡ ತೊಡಗಿಸಿಕೊಂಡಿದ್ದಾರೆ. ಈ ಕರ್ನಾಟಕದ ಹಲವು ಜಿಲ್ಲೆಗಳು ಮತ್ತು ದೇಶದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಇವರು ರಾಜ್ಯಗಳಲ್ಲಿ ತಮ್ಮ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲೂ ಕೂಡ ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿದ್ದಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲೂ ಇವರು ಗಾಯನವನ್ನು ಮೊಳಗಿದೆ. ದಶಕದ ಇವರ ಕಲಾ ಸೇವೆಗೆ ಅನೇಕ ಪ್ರಶಸ್ತಿಗಳನ್ನ ತಗೊಂಡಿದ್ದಾರೆ. ಬೆಂಗಳೂರು ರತ್ನ ಅಂತ ಕೊಟ್ಟಿದೆ. ವಿಶ್ವ ಮಾನವ ಪ್ರಶಸ್ತಿ ಎಂಬ ಗೌರವ ನೀಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೌರವಿಸಿದ್ದಾರೆ. ಜಾನಪದ ಕಲಾರತ್ನ ಎರಡ್ ಸಾವಿರದ ಇಪ್ಪತ್ತೊಂದರ ಗೌರವ ನೀಡಿ ಗೌರವಿಸಿದ್ದಾರೆ.
ನಮ್ಮ ಈ ಕಾರ್ಯಕ್ರಮದ ಮೂಲ ಉದ್ದೇಶನೇ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ನಮ್ಮ ಯುವ ಪೀಳಿಗೆಗೆ ಮತ್ತೆ ಮಕ್ಕಳಿಗೆ ಪರಿಚಯಿಸಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶವಾಗಿತ್ತು. ಅದರ ಜೊತೆಗೆ ಸಾವಯವನ್ನ ಗ್ರಾಹಕರಿಗೆ ಪರಿಚಯಿಸೋದೇ ಮೂಲ ಉದ್ದೇಶವಾಗಿತ್ತು. ಈ ಮೂಲ ಉದ್ದೇಶದ ಆಶಯದಂತೆ ನಾವು ನಮ್ಮ ಅತಿಥಿಗಳನ್ನು ಸ- ಸಂಕ್ರಾಂತಿ ಹಬ್ಬದ ಮಹತ್ವ ಮತ್ತು ಸಂಪ್ರದಾಯಗಳ ಬಗ್ಗೆ ತಿಳಿಸಿ ಹೇಳಬೇಕು ಅಂತ ನಾವು ಕೇಳ್ಕೊಂಡಾಗ ಅವರು ಸಂತೋಷವಾಗಿ ಒಪ್ಕೊಂಡ್ರು. ಅದನ್ನ ಅವರು ಒಂದು ವಿಭಿನ್ನ ರೀತಿಯಲ್ಲಿ ಹೇಳೋಣ ಅಂದ್ಕೊಂಡ್ರು. ಅದಕ್ಕಾಗಿ ಅವರು ಒಂದು ಹಾಡಿನ ಮೂಲಕ ಹೇಳಬೇಕು ಅಂತ ಆ ಮೂಲಕ ನಮ್ಮ ಸ- ಸಂಕ್ರಾಂತಿ ಹಬ್ಬದ ಸಂ ಮತ್ತು ಸಂಪ್ರದಾಯಗಳನ್ನು ತಿಳಿಸಬೇಕಾಗಿ ಅವರನ್ನು ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ನನ್ನ ಪರಿಚಯವನ್ನ ಅಣ್ಣ ತುಂಬಾ ಚೆನ್ನಾಗಿ ಪರಿಚಯ ಮಾಡಿಕೊಟ್ರು. ನಾನು ಇಲ್ಲಿ ಬರೋದಕ್ಕೆ ಕಾರಣ ಜಗದೀಶ್ ಮಾಸ್ಟರ್ಗಳು ನಮ್ಮ ದಿನೇಶ್ ಸರ್ ಅವ್ರ ಜೊತೆ ಮಾತಾಡಿದಾಗ ಕರೆದ್ರು. ನಾವ್ ಅನ್ಕಂಡೆ ಯಾವುದೋ ಒಂದು ವೇದಿಕೆ ಇರುತ್ತೆ, ಆ ವೇದಿಕೆಯಲ್ಲೆಲ್ಲ ಯುವ ಯುವ ಜನತೆ ಅಥವಾ ವಿದ್ಯಾರ್ಥಿಗಳು ಇರ್ತಾರೆ ಅನ್ಕೊಂಡೆ. ಇಲ್ಲೆಲ್ಲ ಹಿರಿಯರಿದ್ದೀರಿ. ಆ ನಿಮ್ಮ ಅನುಭವಗಳನ್ನ ಮತ್ತೆ ಮೆಲುಕಾಕುವಂತಹ ಒಂದು ಗೀತೆ, ಅದ್ಭುತವಾದಂತಹ ಗೀತೆ. ನಾನೊಬ್ಬನೇ ಹಾಡಿದ್ರೆ ನನ್ನ ಒಬ್ಬನ ಹಬ್ಬ ಆಗತ್ತೆ, ನಾವೆಲ್ಲರೂ ಸೇರಿದ್ರೆ ಮಕರ ಸಂಕ್ರಾಂತಿ ಹಬ್ಬ ಆಗತ್ತೆ. ಹಾಗಾಗಿ ನಾವೆಲ್ಲರೂ ಸೇರಿ ಹಾಡೋಣ, ಹಾಡೋಣ ಅಲ್ವಾ? ಹಾಡೋಣ. ಹಾಗಾಗಿ ನಾನೇನ್ ಹೇಳ್ತೀನಿ ನೀವೇನ್ ಹೇಳ್ತೀನಿ ಅನ್ನೋದಕ್ಕೆ ಒಂದು ಒಪ್ಪಂದ ಆಗ್ಬೇಕಲ್ವಾ? ಏನು ಒಪ್ಪಂದ ಅಂದ್ರೆ, ನಾವು ಇಲ್ಲಿ ಕೃಷಿ ಬಗ್ಗೆ ಮಾತಾಡ್ತಾ ಇದ್ವಿ. ಆರೆ, ಸನಿಕೆ, ಗೊಡ್ಲಿ, ಗುದ್ಲಿ ಇವೆಲ್ಲ ಮರೆಯಾಗೋಗ್ತಾ ಐತೆ. ಅವೆಲ್ಲವನ್ನು ಕೂಡ ನೆನಪು ಮಾಡ್ಕೊಳ್ಳೋದಕ್ಕೆ ನಾನೇನ್ ಹೇಳ್ತೀನಿ, ಓ ಆರೆ ಸನಿಕೆ ಅಂತೀನಿ. ಆಗ ನೀವೆಲ್ಲ ಕುಶಲವೇನ ಅನ್ಬೇಕು. ಏನನ್ಬೇಕು? ಆ ನೋಡ್ದಾ? ಈ ಮೂಲಕ ನಮ್ಮ ಕೃಷಿಯೊಳಗೆ ಇರುವಂತಹ ನಮ್ಮ ಸಾಂಪ್ರದಾಯಿಕ ಪರಿಕರಗಳನ್ನೆಲ್ಲವನ್ನು ಕೂಡ ಒಂದ್ಸಲಿ ಮೆಲುಕು ಹಾಕೋಣ. ಹಾಕೋಣ ಅಲ್ವಾ? ಸರಿ ಅಣ್ಣ. ಓ ಆರೆ ಸನಿಕೆ. ಆ ಪ್ರೇಕ್ಷಕರ ಎಚ್ಚರಿಕೆಯಲ್ಲಿರ್ಬೇಕು. ಗೊಡ್ಡಲಿ ಗೊಡ್ಡಲಿ ಸಮಟೆ ಸುತ್ತಿಗೆ ಕುಶಲವೇಲ ಕುಶಲವೇನ.
ಕುಶಲವೇ
ಆ ಓ ಆರೆ ಸನಿಕೆ
ಕುಶಲವೇನ.
ಆ ಹಿಂಗೆ ಇಟ್ಕೊಂಬಿಡಿ ಸರ್, ಅವ್ರು ಆಡ್ತಾರೆ ಆಡ್ತಾರೆ. ಗೊಡ್ಡಲಿ ಗೊಡ್ಡಲಿ ಸಮಟೆ ಸುತ್ತಿಗೆ ಮರೆಯಲಾರೆವು ಮತ್ತೆ ಕರೆಯಲಾರೆವು, ಮರೆಯಲಾರೆವು ಮರೆತು ಬದುಕಲಾರೆವು.
ಕುಶಲವೇನ. ಕುಶಲವೇನ.
ತಲೆ ತಲೆಮಾರುಗಳಿಂದ ಜೊತೆಗೂಡಿಕೊಂಡೇ ಬಂದ, ಬಾಳಿ ಬದುಕಿದ ಚಂದ ಇದು ಎಂತ ಸಂಬಂಧ. ಮರೆಯಲಾರೆವು ಮರೆತು ಬದುಕಲಾರೆವು, ಮರೆಯಲಾರೆವು ಮತ್ತೆ ಕರೆಯಲಾರೆವು. ಹೊಲಗದ್ದೆಗಳ ಹೊತ್ತು ಕಾಳನ್ನು ಕೈಯಲ್ಲಿಟ್ಟು ತಿಪ್ಪೆ ಗೊಬ್ಬರವ ತಂದು ಅಹ ಬಿರ ಬಿರ ಬಿರನೆ ಚೆಲ್ಲಿದ ಓ ನೇಗಿಲೆ ನೀನು. ಆ ಮರ್ತೋಗ್ಬಾರ್ದು ನೀವು ಅಲ್ವಾ? ಓ ನೇಗಿಲೆ ನೀನು, ಮಕ್ಕರಿ ನೀನು, ಓ ಎಟ್ಟ ಪುಟ್ಟಗಳೇ ಕುಶಲವೇನ ಮರೆಯಲಾರೆವು, ಮತ್ತೆ ಕರೆಯಲಾರೆವು, ಮರೆಯಲಾರೆವು, ಮರೆತು ಬದುಕಲಾರೆವು. ಕಣದಲ್ಲಿ ಕೇಕೆ ಹಾಕುತ್ತಾ ಎತ್ತುಗಳ ಹಿಂದೆ ಓಡುತ್ತಾ ಹೋಮ ಹೋಮ ಹೋಮ. ಆ ಕಣ ಮಾಡ್ತಾ ಇದ್ವಿ ಅಲ್ವಾ? ಆ ಹೆಣ್ಮಕ್ಳೆಲ್ಲ ಸೇರ್ಕೊಂಡು, ತಾಯಂದಿರು ಅಜ್ಜಿದಿರು ಸೇರ್ಕೊಂಡು ಗೂಡ್ಸೋದೇನು, ಸಾರ್ಸೋದೇನು, ಚೆಕ್ಕೋದೇನು ಎಲ್ಲ ತಗೊಂಬಂದ್ ರಾಶಿ ಮಾಡಿದ್ರೆ ನಾವು ಹುಡುಗರು ಸುಮ್ನೆ ಇರ್ತಿರ್ಲಿಲ್ಲ, ಓಡ್ ಬಂದ್ ಲಗಾಮ್ ಹಾಕವು ಹಾಕ್ತಾ ಇದ್ವಾ. ನಾವ್ ಒಂದ್ ಕಡೆ ಲಗಾಮ್ ಹಾಕ್ತಾರೆ, ಒಂದ್ ರಾಶಿ ಎಲ್ಲ ಚೆದ್ರೋಗೋದು. ನಮ್ಮ ಅಮ್ಮನ ಈ ಕಡೆ, ನಮ್ಮ ಅಪ್ಪನ ಆ ಕಡೆ, ಆ ಕಡೆ ಓಡಿಸ್ತಾರೆ, ಈ ಕಡೆ ಓಡಿಸ್ತಾರೆ. ಆದ್ರೂ ನಾವು ಬಿಡ್ತಿರ್ಲಿಲ್ಲ ಹುಡುಗರು. ಮತ್ತೆ ಒಂದ್ ಲಗಾಮ್ ಹಾಕ್ತಾ ಇದ್ವಿ. ಇವತ್ತಿದ್ಯಾ ಪದ್ಧತಿ? ಕಣ ಇದೆಯಾ? ಕೊಟಾರ್ ಇದೆಯಾ? ಟ್ರಾಕ್ಟರ್ ಹೊಂಟೋಗುತ್ತೆ ಹೊಲಕ್ಕೆ ಅಲ್ವಾ? ಅದೆಂಗಿತ್ತು ಕೇಳ್ಬೇಕಲ್ಲ. ಕಣದಲ್ಲಿ ಕೇಕೆ ಹಾಕುತ್ತಾ ಎತ್ತುಗಳ ಹಿಂದೆ ಓಡುತ್ತಾ ಸಾಮೆ ಸಜ್ಜೆ ರಾಗಿಯ ತಂಗಾಳಿಯಲ್ಲೇ ತೂರಿದ ಹೂ ಕಣದ ಗುಂಡೆ
ಕುಶಲವೇನ ಕುಶಲವೇನ
ಮರವೇ ನೀನು ಕೊರಗ ನೀನು ಕುಶಲವೇ ನಾ ಮರೆಯಲಾರೆವು, ಮತ್ತೆ ಕರೆಯಲಾರೆವು, ಮರೆಯಲಾರೆವು, ಮರೆತು ಬದುಕಲಾರೆವು. ದೊಡ್ಡಪ್ಪ ದಣಿದು ಬಂದು ಆ ಅರಗಲ್ಲಿವರೆಗೆ ಕೊಂತಾರೆ. ಆಹಾ, ನಮ್ ದೊಡ್ಡಪ್ಪ ಕೇಳಿಸ್ತಾಯ್ತಾ? ಆ ನಮ್ ದೊಡ್ಡಪ್ಪ ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಹೊಲಕ್ಕೋಗಿ ಚಂದ ಕೆಲ್ಸ ಮಾಡಿ ಮನೆಗೆ ಒಂಬತ್ತುವರೆ ಹತ್ತು ಗಂಟೆಗೆ ಬಂದು ಅಬ್ಬಾ ಅಂತ ಕುತ್ಕೊಂಡ್ರೆ ಇವಾಗ ಏನ್ ಕೊಡೋದು? ಕಾಫಿ ಮತ್ತೆ ಟೀ. ಆ ನೋಡಿ, ಕಾಫಿ ಟೀ ಯಾವಾಗ ಬಂತು ಹೊಟ್ಟೆ ಮುಂದೆ ಬಂತು, ಗ್ಯಾಸ್ ಹಿಂದೆ ಬಂತು ಅಲ್ವಾ? ನಮ್ ದೊಡ್ಡಪ್ಪ ಬಂದಾಗ ನಮ್ಮಜ್ಜಿ ಏನ್ ಮಾಡೋಳು ಗೊತ್ತಾ? ಈ ಗ್ಯಾ ಇದಿರ್ಲಿಲ್ಲ, ಕಾಫಿ ಟೀ ಏನಿರ್ಲಿಲ್ಲ, ಮೊಸರು ಎತ್ಕೊಳ್ಳೋಳು, ಮಡ್ಕೆಲ್ ಹಾಕೊಳ್ಳು, ಕಡ್ಡಿ ಎತ್ಕೊಳ್ಳೋಳು, ಹಿಂಗ್ ಕಡ್ದು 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 ಬೆಣ್ಣೆ ತೆಗೆದು ಪಕ್ಕಕ್ಕಿಟ್ರೆ ಉಳಿಯೋದೆಲ್ಲ ಮಜ್ಜಿಗೆನೆ ಅಲ್ವಾ? ಆ ಮಜ್ಜಿಗೆನ ಒಂದ್ ಚೊಮ್ಮು ನಮ್ ದೊಡ್ಡಪ್ಪನ್ ಕೊಟ್ರೆ ನಮ್ ದೊಡ್ಡಪ್ಪ ಚೊಮ್ಮಲ್ ಘಟ ಘಟ ಅಂತ ಕುಡಿದು ಬಿಟ್ರೆ ಆಹಾ, ಹೊಟ್ಟೆ ಏನ್ ತಂಪು ಅಂತೀರಿ. ಯಾರಿಗಾದ್ರೂ ಮಜ್ಜಿಗೆ ಕುಡಿದು ಬಿ ಪಿ ಬಂದಿತ್ತಾ, ಶುಗರ್ ಬಂದಿತ್ತಾ? ಮತ್ತೆ ಕೊಡ್ಬೇಕಲ್ಲ, ನಾವು ಕುಡಿಬೇಕಲ್ಲ. ದೊಡ್ಡಪ್ಪ ದಣಿದು ಬಂದು ಆ ಅರಗಲ್ಲಿವರೆಗೆ ಕೊಂತಾರೆ, ಅತ್ತ ಇತ್ತ ಸಿಲುಕಿ ಮಜ್ಜಿಗೆಯನ್ನು ಕೊಟ್ಟೆ. ಓ ಮಜ್ಜಿಗೆ ಕೋಲೆ ಮೊಸರಿನ ಮಡಿಕೆ ಅಜ್ಜಿಯ ಹಾಡೆ ಕುಶಲವೇ ನಾ ಮರೆಯಲಾರೆವು, ಮತ್ತೆ ಕರೆಯಲಾರೆವು, ಬಲ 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 ಬಲೆ ಮರೆಯಲಾರೆವು, ಮರೆತು ಬದುಕಲಾರೆವು.
ಕುಶಲವೇ ಕುಶಲವೇನ
ಈಗೆಲ್ಲ ಚಟ್ನಿ ತಿಂತೀವಲ್ಲ ನಾವು, ನಾನು ಬಂದಿದ ತಕ್ಷಣ ಅಲ್ಲಿ ಚಟ್ನಿ ಹಾಕಿದ್ರು ನನ್ಗೂನು. ಇವಾಗೆಲ್ಲ ಏನ್ರಲ್ಲಿ ಹಾಕ್ ಮಾಡ ಚಟ್ನಿ? ಏನ್ರಲ್ಲಿ? ಮಿಕ್ಸಿ. ಆ ಕರೆಕ್ಟ್. ಎಲ್ಲ ತಗೊಂಬಂದು ಅದಕ್ಕೆ ಹಾಕಿ ಒಂದ್ ಚುಚ್ಚ ಹಾಕಿದ್ರೆ ಅದು ಬುರ್ರ್ ಅನ್ನತ್ತೆ, ತಿಂದ್ರೆ ಹೊಟ್ಟೆ ಗುರ್ರ್ ಅಂತದೆ. ಯಾರ್ಗೆ ಹೇಳ್ಕೊಳ್ಳೋಣ ಅಲ್ವಾ? ನಾನ್ ಚಿಕ್ಕವನಾಗಿದ್ದಾಗ ಈ ಮಿಕ್ಸಿ ಪಪ್ಸಿಗಳೇನು ಇರ್ಲಿಲ್ಲ. ಬಾರ್ದು ಬಂಡೆ ಸೇಮ್ ಹಿಂಗಿರೋದು, ಮುದ್ದೇನು ಅದ್ರಲ್ಲೇ ಕಟ್ಟೋದು, ಉಪ್ಪು ಖಾರ ಮೆಣಸು ಎಲ್ಲ ಹಾಕಿ ಬಂಡೆ ಎತ್ಕೊಂಡು ಹಿಂಗ್ ರಕ ರಕ ಅಂತ ಉಜ್ಜಿದ್ರೆ ಆಹಾ ಏನ್ ಗಮ್ ಅಂತೀರಿ, ಏನ್ ಗಮಲು ಅಂತೀರಿ. ನಮ್ಮ ಅಜ್ಜಿ ಮನೆಗೆ ಹೋದ್ರೆ ಹಿಂಗ್ ರುಬ್ಬೋರು, ಏನಿದು ಒಳ್ಳಕಲ್ಲು. ನಮ್ಮ ಅಕ್ಕ ಮನೆಗೆ ಹೋದ್ರೆ ಹಿಂಗೂ ಇಲ್ಲ ಹಿಂಗೂ ಇಲ್ಲ, ಇನ್ನೇನಾ? ಏ ಇನ್ನು ಅಷ್ಟು ಅಪ್ಡೇಟ್ ಇಲ್ಲ. ಅದಕ್ಕೆ ರಾಕಲ್ ಬಡಿ ರಾಕೋರು ಅಲ್ವಾ? ಏನಿತ್ತು ಘಮ ಘಮ ಅಂತ ಟೇಸ್ಟ್. ಹೋಗ್ಬಿಟ್ಟು ನಾಲಿಗೆ ಮೇಲೆ ಹಾಕೊಂಡ್ರೆ ತಾತ ಇವತ್ ಸಪ್ಪಡಿಸ್ತಾನೆ, ಪ್ರಯೋಜನ ಏನು ಅಲ್ವಾ? ಆ ಹೆಂಗಿತ್ತು ಅದೆಂಗಿತ್ತು ಕೇಳ್ಬೇಕಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಅಣ್ಣ ಹುಣಸೆ ಜೀರಿಗೆ ಬೆರೆಸಿ ಒರಳಲ್ಲಿ ಹಾಕಿ ರುಬ್ಬಿ ಆ ಸಾರಿಗೆ ಸಂಭ್ರಮ ತಂದ. ಓ ಖಾರದ ಬಂಡೆ ರುಬ್ಬೋ ಗುಂಡೆ ಅವನಕ್ಕೆ ಬಡಿ ನೀ ಕುಶಲವೇನ ಮರೆಯಲಾರೆವು, ಮರೆತು ಬದುಕಲಾರೆವು, ಮರೆಯಲಾರೆವು ಮತ್ತೆ ಕರೆಯಲಾರೆವು.
ಅಂಶವೇನ ಕುಶಲವೇನ.
ಕೋತಿ ಕೊಂಬಿನ ಆಟ ಆ ಮರದಲ್ಲೇನೆ ಊಟ. ಆಹಾ, ಮರ್ಕೋತಿ ಆಟ ಆಡಿದ್ರ? ಮರ್ಕೋತಿ ಆಟ ಯಾರು ಆಡಿದ್ರ? ಕೈ ಹತ್ರ ಒಂದ್ಸಲ ನೋಡೋಣ. ಇಲ್ಲ ಇಲ್ಲ, ಏನೋ ಇಷ್ಟು ಜನ ಆಡಿದ್ರಿ, ಕರೆಕ್ಟ್, ನೀವೆಲ್ಲ ಆಡಿದ್ರಿ. ನಾನು ಆಡ್ತಿದ್ದೆ ಕೋತಿ ಕೊಂಬಾಟ. ನಮ್ ದಿನೇಶ್ ಅಣ್ಣ ಹೆಂಗೋ ಒಳ್ಳೆ ಒಳ್ಳೆ ಬೆಳೆ ಮರಗಳು ಬೆಳೆಸ್ಕೊಂಡವ್ರೆ, ಇಲ್ಲೂ ಆಡ್ಬೋದು. ರಮೇಶ್ ಅಣ್ಣ ಚೆನ್ನಾಗ್ ಬೆಳೆಸ್ಕೊಂಡವ್ರೆ. ಈ ಕೋಚ್ ಕೊಂಬಾಟ ಆಡೋ ಟೈಮಲ್ಲಿ ನಮ್ಮ ಅಪ್ಪನ್ಗೆ ಹೋಗಿ ಹೇಳ್ಬಿಡೋರು, ಏನಂತ, ನಿನ್ ಮಗ ಚಂದ್ರ ನೋಡು ಕೋಚ್ ಕೊಂಬಾಟ ಆಡ್ತಾನೆ ಅಂತ. ನಮ್ಮ ಅಪ್ಪನ್ ಬಿಡ್ತಾನ, ದೊಣ್ಣೆ ಎತ್ಕೊಂಡ್ ಬಂದ್ಬಿಡೋನ. ಯಾಕೆ ಹೇಳಿ? ಕೋಚ್ ಕೊಂಬಾಟ ಆಡೋದ್ ತಪ್ಪಲ್ಲ, ಕಾಲೇಜ್ಗೆ ಹೋಗ್ದಿರ ಆಡ್ತೀನಲ್ಲ ಅದು ಪ್ರಾಬ್ಲಮ್. ನಮ್ಮಪ್ಪ ಅಲ್ಲಿ ಬರ್ತಾ ನನ್ಗೆ ಇಲ್ಲೇ ಗೊತ್ತಾಗ್ತೈತೆ. ಯಾಕೆ ಹೇಳಿ? ನೋಡ ಅಣ್ಣ ಎಷ್ಟು ಬುದ್ಧಿವಂತ, ಅದಕ್ಕೆ ಕ್ಯಾಮ್ರಾ ಹಿಡ್ಕೊಂಡಿರೋದು. ನಾನ್ ಮರದ ಮೇಲೆ ಇದ್ನಂತೆ ಅಲ್ವಾ? ಹಾ, ಮರದ ಮೇಲೆ ಇರ್ತಿದ್ದೆ ನಾನು. ನಮ್ಮಪ್ಪ ಇನ್ನು ಬಾ, ಹ್ಮ್ ಇನ್ನು ಬಾ, ಹತ್ರ ಬಾ, ಇನ್ನು ಬಾ ಅನ್ನೋರು. ನಮ್ಮಪ್ಪ ಇನ್ನೇನ್ ಬಂದು ಮರ ಹತ್ಬೇಕು, ಈ ಕೊಂಬೆಯಿಂದ ಆ ಕೊಂಬೆಗೆ ಎಗರಕ್ ಹೋಗಿ ಆ ಕೊಂಬೆ ಲಟಕ್ ಅಂತ ಮುರಿದೋಗಿ ನಾನ್ ತಬಕ್ ಅಂತ ಬಿದೋದ್ರೆ ಕೈಗಳು ಮುರಿದೋಗವು. ನಮ್ಮಪ್ಪನೇನ್ ಮಾಡೋನು, ಕೈಗಳು ಮುರಿದೋದ್ರು ಸುಮ್ನೆ ಇರ್ತಿರ್ಲಿಲ್ಲ, ಒಂದ್ ಏಟ್ ಹಾಕಿ ಕೊಂಗ್ನಳ್ಳಿ ಕರ್ಕೊಂಡು ಕಟ್ ಹಾಕ್ಸಿ ಮಾರ ಹೋಗ್ಲಾ ಸ್ಕೂಲ್ಗೆ ಅನ್ನೋನು ಅಲ್ವಾ? ಕೈ ಮುರಿದೋದ್ರೆ ಕಟ್ಟಿಂಗ್ ಹಾಸ್ಕೊಂಡು ಹೋಗಿ ನಾಟಿ ಕಟ್ಟು, ಅಬ್ಬಾ ಮೂಗು ಗಮ್ಮ ಅನ್ನೋದಿಲ್ಲ ಹೊಸ್ದೆ. ಯಾರ್ಯಾರ್ಗ ಅನುಭವ ಇದೆಯೋ ಅಲ್ವಾ? ಇವತ್ ಕಳಿಸ್ತಾರ ಮಕ್ಕಳನ್ನ, ಒಂದ್ ಚೂರು ಕೊಯ್ಕೊಳ್ಳಿ, ಈ bleeding blight, no school, take rest.
ಇವತ್ತು ನಮ್ಗೆ ಹಂಗಲ್ಲ, ಕೈ ಮುರಿದೋದ್ರೆ ಕಟ್ಟು, ಕಾಲ್ ಮುರಿದೋದ್ರೆ ಕೋಲು, ಹೋಗ್ಲಾ ಸ್ಕೂಲ್ಗೆ ಅನ್ನೋರು. ಹೆಂಗಿತ್ತು ಅದು ಸರ್ ಕೇಳ್ಬೇಕಲ್ಲ. ಕೋತಿ ಕೊಂಬಿನ ಆಟ, ಆ ಮರದಲ್ಲೇ ಊಟ, ಕಾಯಿ ಹಣ್ಣುಗಳ ಕೊಟ್ಟು ತನ್ನ ಮಡಿಲಲ್ಲೇ ಮಲಗಿಸ್ಕೊಂಡ. ಓ ಜಂಬು ನೇರಳೆ, ಅತ್ತಿಯ ಮರವೇ, ಸೀತಾಫಲವೇ, ನಾ ಮರೆಯಲಾರೆವು ಮತ್ತೆ ಕರೆಯಲಾರೆವು, ಮರೆಯಲಾರೆವು ಮರೆತು ಬದುಕಲಾರೆವು.
ಕುಶಲವೇನ ಕುಶಲವೇನ ಕುಶಲವೇನ.
ಪಕ್ಕದ ಊರಿನ ಪರ್ಸೆ, ಆ ಸಾಲು ಗಾಡಿಗಳ ವರಸೆ. ಹಾ ನೋಡ್ರಿ, ನಮ್ದು ಸೊರಪ್ಪಲ್ಲಿ ಜಾತ್ರೆ ನಡೆಯಲ್ಲ, ಪಕ್ಕದಲ್ಲಿ ಕೋನಪ್ಪಲ್ಲಿ ಜಾತ್ರೆ ನಡೆಯುತ್ತೆ. ಅಲ್ಲಿ ಜಾತ್ರೆಗೆ ಹೋಗ್ಬೇಕಂತ ನಮ್ಮ ಅಮ್ಮನಿಗೆ ಸ್ನಾನ ಮಾಡ್ಸು ಅಂದ್ರೆ ನಮ್ಮ ಅಮ್ಮನೇ ನೋಡು ಗೊತ್ತಾ, ಹೋಗ ಆ ಕುಂಟೆಗೆ ಬಿದ್ಬಿಟ್ ಬಾ ಹೋಗ ನೋಡು. ಯಾಕೆ ಹೇಳಿ? ಕುಂಟೆಗಳಿತ್ತು, ಕುಂಟೆಗಳಲ್ಲಿ ನೀರಿತ್ತು. ನಾವು ಕುರಿಗಳನ್ನ ದನಗಳನ್ನ ಮೇಯ್ಸಕ್ ಬೆಟ್ಟಕ್ಕೆ ಹೋದ್ರೆ ಮಟ್ ಮಟ್ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎಲ್ಲ ಒಂದ್ ದಿಕ್ಕಲ್ಲಿ ಓಡೋಗವು. ಅಯ್ಯೋ ನಮ್ ಕುರಿಗಳು ಆಗ್ತಂತ ನಾವು ಅವುಗಳಿಂದ ಓಡೋದ್ರೆ ಸೀದಾ ಗೋಕುಂಟೆಲಿ ಮೂತಿ ಇಟ್ಟು ನೀರು ಕುಡಿಯೋ. ಗೋಕುಂಟೆಗಳಿದ್ವು, ಗೋಕುಂಟೆಗಳಲ್ಲಿ ನೀರಿತ್ತು. ಇವತ್ತಿದವ? ಆಹಾ ಅಲ್ವಾ? ಏನಾಗಿತ್ತು ಅದು ಕೇಳ್ಬೇಕಲ್ಲ. ಪಕ್ಕದ ಊರಿನ ಪರಸೆ, ಆ ಸಾಲು ಗಾಡಿಗಳ ವರಸೆ, ಊರಿನ ಹುಡುಗರು ಬಂದು ಈಜಾಡಿಕೊಂಡು ಬಂದ. ಎಲೆ ತೋಟ ಬಾವಿಯೇ, ಕೆರೆ ಕುಂಟೆಗಳೇ, ಆ ಗೋಕುಂಟೆಗಳೇ ಕುಶಲವೇ, ನಾ ಮರೆಯಲಾರೆವು ಮತ್ತೆ ಕರೆಯಲಾರೆವು, ಮರೆಯಲಾರೆವು ಮತ್ತೆ ಕರೆಯಲಾರೆವು. ತಲೆ ತಲೆಮಾರುಗಳಿಂದ ಜೊತೆಗೂಡಿಕೊಂಡೇ ಬಂದ, ಬಾಳಿ ಬದುಕಿದ ಚಂದ, ಇದು ಎಂತ ಸಂಬಂಧ, ಮರೆಯಲಾರೆವು ಮತ್ತೆ ಕರೆಯಲಾರೆವು, ಮರೆಯಲಾರೆವು ಮರೆತು ಬದುಕಲಾರೆವು, ಮರೆಯಲಾರೆವು ಮರೆತು ಬದುಕಲಾರೆವು. ಇದಲ್ವ ನಮ್ ಸಂಬಂಧ? ಇದೇ ತಾನೇ ಸಂಕ್ರಾಂತಿ. ಆದ್ರೆ ಹೊಡಿಬೇಕಲ್ಲ ಜೋರಾಗಿ ಚಪ್ಪಾಳೆ. ಆ ನೋಡಿದ್ರಾ, ಇದು ಸಂಕ್ರಾಂತಿ ಅಂದ್ರೆ ನಮ್ಮ ಸಂಸ್ಕೃತಿ ಅಂತಂದ್ರೆ ಎಲ್ಲರನ್ನೂ ಒಳಗೊಂಡಂತೆ, ಪಶುಗಳನ್ನೂ ಒಳಗೊಂಡಂತೆ, ಜೀವರಾಶಿಗಳನ್ನೂ ಒಳಗೊಂಡಂತೆ, ಫಸಲು ತೆಗೆದ ನಾವು ಪರಿಸರದೊಂದಿಗೆ ಬದುಕುತ್ತಾ, ನಮ್ಮೊಂದಿಗೆ ಇನ್ನಷ್ಟು ಜನರನ್ನ ಸಲ್ಲಿಸುತ್ತಾ ಸಲಹುತ್ತಾ ಅವರೊಂದಿಗೆ ಹಂಚ್ಕೊಂಡ್ ತಿನ್ನೋದಿದೆಯಲ್ಲ, ಇದೇ ನಿಜವಾದ ಮಕರ ಸಂಕ್ರಾಂತಿ. ಇಂತಹ ಮಹ ಮಕರ ಸಂಕ್ರಾಂತಿಯನ್ನ ಅದು ಸಾವಯವ ಕೃಷಿಯಲ್ಲಿ ನಡೀತಾ ಇದೆಯಲ್ಲ, ಅದು ಬಹಳ ಮುಖ್ಯ ಆಗತ್ತೆ. ಕಳೆನಾಶಕಗಳನ್ನ ಹೊರತುಪಡಿಸಿ ಕಳೆಯೂ ಒಂದು ಬೆಳೆಯಂತೆ ಪರಿಗಣಿಸಿ ಈ ಭೂಮಿಗೆ ಎಲ್ಲವೂ ಮುಖ್ಯ ಅಂತ ಹೇಳ್ಬಿಟ್ಟು ಆ, ಎಲ್ಲರಿಗೂ ತಿಳಿಸ್ಪಡಿಸಿ ಸಾವಯವ ಕೃಷಿದ ಕೃಷಿಯ ಹೆಸರಿನಲ್ಲಿ ಭೂಮಿಯನ್ನ, ಮನುಷ್ಯರನ್ನ, ಜೀವರಾಶಿಗಳನ್ನ ಕಾಪಾಡುತ್ತಾ ಆರೋಗ್ಯ ಪೂರಕವಾದಂತಹ ವಾತಾವರಣವನ್ನ ಸಕರನ್ನು ಎಲ್ಲರನ್ನೂ ಒಳಗೊಂಡಂತಹ ಈ ಒಂದು ವೇದಿಕೆಗೆ ನಮ್ಮ ದಿನೇಶ್ ಸರ್ ಅವರಿಗೆ ವಂದಿಸುತ್ತಾ ಈ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. Thank you. ಇನ್ನಷ್ಟು ಮಾತು, ಇನ್ನಷ್ಟು ಹಾಡಿದೆ, ಆದ್ರೆ ಸಮಯದ ಕೊರತೆಯಿಂದ ಹತ್ತು ನಿಮಿಷ ಅಂದ್ರು ಹಾಡೇ ಹತ್ತು ನಿಮಿಷ ಆಗೋಯ್ತು ಅನ್ಕೊಂತೀನಿ. Thank you.